ಹಣ ಸಂಪಾದನೆ ಮಾಡ್ತಕ್ಕಂಥ ನಮ್ಮ ಯಜಮಾನರುಗಳೇನಿದ್ದೀರಿ, ಇತ್ತೀಚೆಗೆ ಹೆಚ್ಚು ಕಡಿಮೆ 100ಕ್ಕೆ 80 ಭಾಗ 90 ಭಾಗ ನಾವು ಕುಡಿಯೋದು ಕಲ್ತು ಬಿಟ್ಟಿದ್ದೀವಿ. ಕಳೆದ ಚುನಾವಣೆಯಲ್ಲಿ 5 ಗ್ಯಾರಂಟಿಗಳನ್ನು ಘೋಷಣೆ ಮಾಡಿ ನನ್ನ ಹಳ್ಳಿಯ ತಾಯಂದಿರು ಸ್ವಲ್ಪ ದಾರಿ ತಪ್ಪಿದ್ದಾರೆ.
ಸ್ಥಾನಕ್ಕೆ ತಕ್ಕ ಘನತೆಯ ಮಾತಿಗೂ ಕುಮಾರಸ್ವಾಮಿ ಅವರಿಗೂ ಆಗಿ ಬರೋದಿಲ್ಲ ಅನ್ನೋ ಹಾಗೆ ಕಾಣುತ್ತಿದೆ. ಕೆಲವೇ ದಿನಗಳ ಹಿಂದೆ ರಾಜ್ಯದ ಹೆಣ್ಣು ಮಕ್ಕಳ ಬಗ್ಗೆ ಸಲ್ಲದ ಮಾತಾಡಿ ನಾಲಿಗೆ ಕಚ್ಚಿಕೊಂಡಿದ್ದರು ಮಾಜಿ ಸಿಎಂ ಕುಮಾರಸ್ವಾಮಿ. ಆಮೇಲೆ ಏನೇನೋ ಸಬೂಬು ಸಮಜಾಯಿಷಿ ಕೊಡಬೇಕಾಯ್ತು, ಕ್ಷಮೆಯನ್ನು ಕೇಳಬೇಕಾಯ್ತು. ಆದರೆ ನಿರೀಕ್ಷಿತ ಫಲಿತಾಂಶ ಸಿಗದ ಹತಾಶೆ, ಆಮೇಲೆ ಮಾಡಿಕೊಳ್ಳಲೇಬೇಕಾದ ಮೈತ್ರಿ, ಅಲ್ಲೂ ಸರಿಯಾಗಿ ಸಿಗದ ಗೌರವ, ಈಗ ಎದುರಿಗಿರುವ ದೊಡ್ಡ ಚುನಾವಣಾ ಸವಾಲು, ಇವೆಲ್ಲವೂ ಕುಮಾರಸ್ವಾಮಿಯವರ ಮಾತುಗಳ ಮೇಲೆ ದೊಡ್ಡ ಪರಿಣಾಮವನ್ನೇ ಬೀರಿರುವ ಹಾಗೆ ಕಾಣುತ್ತಿದೆ. ಮೊನ್ನೆ ಹಳ್ಳಿಯ ಹೆಣ್ಮಕ್ಕಳ ಬಗ್ಗೆ ಅವರು ಗ್ಯಾರಂಟಿಗಳಿಂದಾಗಿ ದಾರಿ ತಪ್ಪುತ್ತಿದ್ದಾರೆ ಎಂದು ತೀರಾ ಕೀಳು ಅಭಿರುಚಿಯ ಮಾತಾಡಿ ಅಷ್ಟೆಲ್ಲ ರಾದ್ಧಾಂತ ಮಾಡಿಕೊಂಡಿದ್ದು ಸಾಲದೆಂಬಂತೆ ಈಗ ಮತ್ತೆ ಮಾಜಿ ಮುಖ್ಯಮಂತ್ರಿ ಅದೇ ಹೆಣ್ಮಕ್ಕಳನ್ನ ಕೆಣಕಿದ್ದಾರೆ. ಅವರ ಗಂಡಂದಿರ ಬಗ್ಗೆ ಅವಹೇಳನಕಾರಿ ಮಾತಾಡಿದ್ದಾರೆ. ತುಮಕೂರಿನ ಮಧುಗಿರಿಯಲ್ಲಿ ಬಿಜೆಪಿ ಅಭ್ಯರ್ಥಿ ಸೋಮಣ್ಣ ಪರ ಪ್ರಚಾರ ಮಾಡ್ತಾ ಇರುವಾಗ ಕುಮಾರಸ್ವಾಮಿ ಅವರು, ಇವತ್ತು ಏನು ನಮ್ಮ ತಾಯಂದಿರಿಗೆ 2000 ಕೊಡ್ತಿದ್ದಾರೆ, ನಿಮ್ಮ ಕುಟುಂಬದಲ್ಲಿ ಬೆಳಗ್ಗೆಯಿಂದ ಸಂಜೆಯವರೆಗೆ ದುಡಿದು ಬರುವ ಯಜಮಾನರು ಇತ್ತೀಚೆಗೆ 100ಕ್ಕೆ 80ರಿಂದ 90 ಭಾಗ ಕುಡಿಯುವುದಕ್ಕೆ ಬಳಸುತ್ತಿದ್ದಾರೆ. ಹಿಂದೆ ಸಂಜೆ ಸ್ನೇಹಿತರ ಜೊತೆ ಹೋದರೆ 25 ರೂಪಾಯಿನಲ್ಲಿ ಮುಗಿಸಿಕೊಂಡು ಬರ್ತಿದ್ರು. ಈಗ ಸಣ್ಣ ಬಾಟಲ್ಗೆ 250-300 ರೂಪಾಯಿ ಕೊಡಬೇಕು. ಅಂದರೆ ತಿಂಗಳಿಗೆ 5-6 ಸಾವಿರ ರು ಆಗುತ್ತೆ. ಅಂದರೆ ನಿಮ್ಮಿಂದ ವಸೂಲಿ ಮಾಡ್ತಾ ಇದ್ದಾರೆ ಅಂತ ನಾನು ಹೇಳ್ತಿಲ್ಲ, ಇದು ಪಿಕ್ ಪಾಕೆಟ್ ಸರ್ಕಾರ, ನಿಮ್ಮ ಜೇಬಿನಿಂದ ಪಿಕ್ ಪಾಕೆಟ್ ಮಾಡ್ತಿದೆ ಅಂದು ಬಿಟ್ಟಿದ್ದಾರೆ. ಅಂದರೆ ಕುಮಾರಸ್ವಾಮಿ ಪ್ರಕಾರ ರಾಜ್ಯ ಸರ್ಕಾರದಿಂದ ತಿಂಗಳಿಗೆ 2000 ರೂಪಾಯಿ ಪಡೆಯೋ ರಾಜ್ಯದ ಹೆಣ್ಮಕ್ಕಳ ಗಂಡಂದಿರೆಲ್ಲ ಕುಡುಕರು. ಆ ದುಡ್ಡಿನಿಂದಾಗಿ ಆ ಮಹಿಳೆಯರ ಗಂಡಂದಿರು ಕುಡಿದು ಇನ್ನಷ್ಟು ದುಡ್ಡು ಹಾಳು ಮಾಡಿ ಹಾಕ್ತಾರೆ. ಹೇಳಲು ಬೇರೆ ಏನೂ ಬಂಡವಾಳ ಇಲ್ಲದ ಬಿಜೆಪಿಯವರು ಜನರಿಗೆ, ಬಡವರಿಗೆ ಸ್ವಲ್ಪ ಸಮಾಧಾನ ಕೊಡುವ ಗ್ಯಾರಂಟಿಗಳನ್ನೇ ಅಪಹಾಸ್ಯ ಮಾಡುತ್ತಾ ಅದನ್ನು ಪಡೆಯುವ ಜನರನ್ನೇ ಅವಹೇಳನ ಮಾಡುತ್ತಿದೆ. ಜನರಿಗೆ ಅವರ ಹಕ್ಕು ಕೊಟ್ಟರೆ ಅದರಿಂದ ರಾಜ್ಯ ದಿವಾಳಿ ಆಗುತ್ತದೆ ಎಂದು ಬಿಜೆಪಿ ಸಂಸದ ತೇಜಸ್ವಿ ಸೂರ್ಯ ತರದವರು ಹೇಳಿಕೆ ಕೊಡ್ತಾರೆ. ಆದರೆ 2 ಬಾರಿ ರಾಜ್ಯದ ಮುಖ್ಯಮಂತ್ರಿಯಾಗಿರುವ, ರಾಜ್ಯದ ಬಡವರು, ಮಧ್ಯಮ ವರ್ಗಗಳು ಎದುರಿಸುವ ಸವಾಲು ಸಂಕಷ್ಟಗಳನ್ನು ಹತ್ತಿರದಿಂದ ಕಂಡಿರುವ, ಅದರಲ್ಲೂ ಹೆಣ್ಣು ಮಕ್ಕಳು ಕುಟುಂಬ ನಡೆಸಲು ಅದೆಷ್ಟು ಸಮಸ್ಯೆಗಳನ್ನು ಎದುರಿಸುತ್ತಾರೆ ಎಂದು ಮುಖ್ಯಮಂತ್ರಿಯಾಗಿ ತಿಳಿದುಕೊಂಡಿರುವ ಕುಮಾರಸ್ವಾಮಿ ತೀರಾ ತೇಜಸ್ವಿ ಸೂರ್ಯ ಹಾಗೂ ಸಂಘ ಪರಿವಾರದ ನಾಯಕರ ರೀತಿ ಮಾತಾಡುವುದು ಹೇಸಿಗೆಯಾಗಿದೆ. ಇದು ಹೆಣ್ಣು ಮಕ್ಕಳ ಬಗ್ಗೆ ಅವರಿಗಿರುವ ತಿರಸ್ಕಾರದ ಭಾವನೆಯನ್ನಷ್ಟೇ ತೋರಿಸುತ್ತದೆ. ರಾಜ್ಯದ ಹೆಣ್ಣು ಮಕ್ಕಳು ಹಾಗೂ ಅವರ ಕುಟುಂಬದ ಬಗ್ಗೆ ಅವಹೇಳನಕಾರಿ ಮಾತಾಡಿರುವ ಕುಮಾರಸ್ವಾಮಿ ಅವರ ಕ್ಷಮೆ ಕೇಳಬೇಕಾಗಿದೆ.